ನನ್ನ ಪಕ್ಷದ ನಿರ್ಣಯ ಬೆಂಬಲವಿದೆ. ಆದರೆ ನಾನು ಒಳ ಮೀಸಲಾತಿ ಬೇಡಿಕೆಯನ್ನು ಇಟ್ಟಿರ್ತಕ್ಕಂಥ ಹೋರಾಟಗಾರರಲ್ಲಿ ನನ್ನ ಮನವಿ, ನೀವು ಕಾಂಗ್ರೆಸ್ ಇದ್ದಾಗ ಕಾಂಗ್ರೆಸ್ ವಿರುದ್ಧ ಧಿಕ್ಕರಿಸಿ ನೀವು ಹೋರಾಟಗಳನ್ನು ಮಾಡಿ ಒಳ ಮೀಸಲಾತಿಗೆ ಒತ್ತಾಯಿಸ್ತೀರಿ. ಇದೇ ವಿಚಾರ ಬಿಜೆಪಿ ಮಾತು ಕೊಟ್ಟು ನಮ್ಮನ್ನು ಅಧಿಕಾರಕ್ಕೆ ತಂದರೆ ನಾವು ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಯಾಕೆ ಬಿಜೆಪಿಯ ವಿರುದ್ಧ ಧ್ವನಿ ಎತ್ತಿ ನೀವು ಮಾತಾಡಲ್ಲ? ಯಾಕೆ ಬಿಜೆಪಿಯ ಪರವಾಗಿ ನೀವು ಮೋರ್ ದೆನ್ 80% ಒಳ ಮೀಸಲಾತಿಗೆ ಹೋರಾಡ್ತಾ ಇರ್ತಕ್ಕಂಥ ಸಮುದಾಯ ಇವತ್ತು ಮತವನ್ನ ಕೊಟ್ಟು ಅವ್ರನ್ನ ಅಧಿಕಾರದಲ್ಲಿ ಕೂರಿಸುವಂತ ಕೆಲಸ ಮಾಡ್ತೀರಾ? ಇವತ್ತು ಬಿಜೆಪಿ ಅಧಿಕಾರದಲ್ಲಿದ್ದಾಗ ಮಾತು ಕೊಟ್ಟಂತೆ ಸದಾನಂದ ಗೌಡ ಅಥವಾ ಯಡಿಯೂರಪ್ಪನ ಸರ್ಕಾರದ ಅವಧಿಯಲ್ಲಿ ಯಾಕೆ ಮತ್ತೆ ಒಳ ಮೀಸಲಾತಿಯನ್ನ ಜಾರಿ ಮಾಡಲಿಲ್ಲ ಅಂತ ನೀವು ಪ್ರಶ್ನೆ ಮಾಡ್ತಾ ಇಲ್ಲ?
ಅಲ್ಲ ಸರ್, ಅಂದಿನ ಕಾಲದಲ್ಲಿ ಸುಪ್ರೀಂ ಕೋರ್ಟು ತಡೆ ಇತ್ತು. ಈಗ ಸುಪ್ರೀಂ ಕೋರ್ಟೇ ಆದೇಶ ಮಾಡಿದೆ. ಆದ್ರೂ ಸಹ ಈಗ ತೆಲಂಗಾಣ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಪಂಜಾಬ್ ಆಗಿರ್ಬೋದು, ಹರಿಯಾಣ ಆಗಿರ್ಬೋದು, ಈ ಎಲ್ಲ ರಾಜ್ಯಗಳಲ್ಲೂ ಸಹ ಜಾರಿಯಾಗಿದೆ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಮೀನಾಮೇಷ ಎದುರಿಸ್ತಿದೆ ಅಂತ ಹೋರಾಟಗಾರರು ತೀವ್ರವಾಗಿ ಹೋರಾಟ ಮಾಡ್ತಾರೆ.
ಯಾವುದೇ ಕಾರಣಕ್ಕೂ ಇಲ್ಲಿ ಮೀನಾಮೇಷ ಇಲ್ಲ. ಈಗ ನಾನು ಒಂದು ಬಹಿರಂಗವಾಗಿ ಹೇಳಿಕೆ ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೀನಿ ನಮ್ಮ ಒಳ ಮೀಸಲಾತಿ ಹೋರಾಟಗಾರರಿಗೆ. ನೀವು ಯಾವತ್ತು ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಹೋರಾಟವನ್ನು ಮುನ್ನಡೆಸುವಂಥ ಚಿಂತನೆ ಮಾಡಿದ್ದೀರಿ? ಮಾಡಲಿಲ್ಲ. ಆದರೆ ನೀವು ಹೋರಾಟಕ್ಕೆ ಹೋಗ್ಬಿಡ್ತೀರಿ, ಆ ಹೋರಾಟ ಸಫಲಗೊಳ್ದಿದ್ದಾಗ ನಮ್ಮ ಮೇಲೆ ನೆಪ ಒಡ್ಡಿ ದೂರನ್ನು ಹಾಕುವಂಥ ಕೆಲಸ ಮಾಡ್ತೀರಿ. ಆದರೆ ನಾವು ಯಾವತ್ತು ಧಿಕ್ಕರಿಸಿ ಅದ್ರ ವಿರುದ್ಧ ಧ್ವನಿಯನ್ನು ಎತ್ತಿರ್ತಕ್ಕಂಥ ಚರಿತ್ರೆ ತೋರಿಸಿ ಇಲ್ಲ. ಆದರೆ ನೀವಾಗ ನೀವೇ ಊಹೆ ಮಾಡ್ಕೊಂಡು ನಮ್ಗಳ ಮೇಲೆ ನೆಪ ಹಾಕಿ ನಮ್ಗಳ ಮೇಲೆ ತಪ್ಪಭಿಪ್ರಾಯವನ್ನು ಜನರಲ್ಲಿ ಮೂಡಿಸುವಂಥ ಕೆಲಸ ಮಾಡ್ತಾ ಇರೋದು ಅದು ಶೋಚನೀಯ. ಇವತ್ತು ದಲಿತರಲ್ಲೇ ದಲಿತರನ್ನ ಶೋಷಣೆ ಮಾಡುವಂಥ ಒಂದು ವಿಚಾರ ಏನಾದಿದ್ರೆ ಇದನ್ನು ನಾನು ಮೊದಲಿಗೆ ಎತ್ತಿ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಇದ್ರ ತಮ್ಮ ಬೆಂಬಲ ಇದೆಯಾ ಸರ್?
ನನ್ನ ವಿಚಾರ ಓಪನ್ ಆಗಿ ಹೇಳ್ತಿದ್ದೀನಿ, ಬಹಿರಂಗವಾಗಿ ಒಳ ಮೀಸಲಾತಿಗೆ ಯಾವುದೇ ವಿರೋಧ ನಮ್ಮಲ್ಲಿ ಇಲ್ಲ. ಒಳ ಮೀಸಲಾತಿಯ ಪರವಾಗಿ VCK ಪಕ್ಷನೂ ಇದೆ, ಈ ರಾಜ್ಯದ ದಲಿತ ಸಂಘಟನೆಗಳೆಲ್ಲವೂ ಸಹ ಇದೆ. ಸೊ ಈ ರಾಜ್ಯದ ದಲಿತ ಚಳವಳಿಯ ನೇತಾರರ ಜೊತೆ ಮತ್ತೆ ನಮ್ಮ ದಲಿತ ರಾಜಕೀಯ ಪಕ್ಷಗಳ ಜೊತೆ ನಮ್ಮ ಒಳ ಮೀಸಲಾತಿಯ ನೇತೃತ್ವದ ಹೋರಾಟವನ್ನು ವಹಿಸಿರ್ತಕ್ಕಂಥ ನಾಯಕರುಗಳು ಮಾತುಕತೆ ನಡೆಸಿ ಜೊತೆಗೂಡಿಸ್ಕೊಂಡು ಹೋರಾಟವನ್ನು ಮುನ್ನಡೆಸಿದ್ರೆ ಬಹುಶಃ ಇಷ್ಟೊತ್ತಿಗಾಗಲೇ ಒಳ ಮೀಸಲಾತಿ ಜಾರಿ ಆಗ್ತಿತ್ತು ಅನ್ನೋದನ್ನು ನಾನು ಈ ವಾಹಿನಿಯ ಮೂಲಕ ನಾನು ಈ ಸಮಾಜಕ್ಕೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.